ಋಣಾನುಬಂಧ ಅಧ್ಯಾಯ ಹದಿನಾರು. ಹಿಂದಿನ ಸಂಚಿಕೆಯಲ್ಲಿ ಸನ್ನಿಧಿ ಉಳಿದಿರೋ ಹೋಟೆಲ್ ರೂಮ್ಗೆ ಬಂದು ವೈಭವ್ ಊಟ ಮಾಡಿಸಿ ಸನ್ನಿಧಿಯ ಪಾಸ್ಟ್ ಬಗ್ಗೆ ಸ್ವಲ್ಪ ವಿಷಯ ಮಾತ್ರ ಸನ್ನಿಧಿ ಬಾಯಲ್ಲಿ ಕೇಳಿ ವೈಭವ್ಗೆ ಬೇಜಾರಾಗಿತ್ತು. ಹಾಗೆ ಯಾವುದೋ ಒಂದು ವಿಷಯಕ್ಕೆ ವೈಭವ್ಗೆ ಖುಷಿ ಕೂಡ ಆಗಿತ್ತು. ಆಫೀಸ್ಗೆ ಒಂದಿನ ರಜಾ ಹಾಕಿ ರೆಸ್ಟ್ ಮಾಡು ಅಂತ ಹೇಳಿದ್ದ. ಆಚೆ ಜೋರಾದ ಗುಡುಗು ಮಿಂಚು ಬಂದು ಮಳೆ ಕೂಡ ಬರೋಕೆ ಶುರುವಾಗಿತ್ತು. ವೈಭವ್ ಶೆಟ್ ಅಂತ ಅಂದ. ಮುಂದೆ ಪದ್ಮನಾಭ್ ಮನೆ. ಕಾರುಣ್ಯ ಮಿಂಚುನ ಶಾಲೆಯಿಂದ ಕರ್ಕೊಂಡು ಬಂದು ಅವಳ ರೂಮಲ್ಲಿ ಕೂಡ್ಹಾಕಿ ಮಗು ಅಂತಾನೂ ನೋಡದೆ ಮೃಗದ ರೀತಿ ಬಾಸುಂಡೆ ಬರೋ ಥರ ಹೊಡೆದಿದ್ಲು. ಪಾಪ ಐದು ವರ್ಷದ ಮಗು ಆ ಹೊಡೆತವನ್ನು ತಡ್ಕೊಳ್ಳೋದಕ್ಕೆ ತುಂಬಾ ಕಷ್ಟಪಡ್ತಾ ಇತ್ತು. ಮಿಂಚು ಬಿಕ್ಕಿ ಬಿಕ್ಕಿ ಅಳುತ್ತಾ ಸನ್ನಿ ಸನ್ನಿ ಅಂತ ಕಣ್ಣೀರಾಗ್ತಾ ಇತ್ತು. ಕಾರುಣ್ಯಗೆ ಸನ್ನಿ ಅನ್ನೋ ಶಬ್ದ ಕೇಳಿ ಇನ್ನಷ್ಟು ಕೋಪ ಉಕ್ಕಿ ಬಂತು. ಹೇ ದರಿದ್ರದವಳೆ, ಸಾಕು ಬಾಯಿ ಮುಚ್ಚು. ಆ ಅನಾಥೆ ಬಂದು ಇಷ್ಟು ದಿನಕ್ಕೆ ನಿನಗೆ ಅದೇನು ಮೋಡಿ ಮಾಡಿದಾಳೋ, ಬಾಯಿ ಮುಚ್ಚೆ ಅಂತ ಮತ್ತೆ ಮಿಂಚು ಕೈ ಮತ್ತು ಕಾಲಿಗೆ ಜೋರಾಗಿ ಹೊಡೆದ್ಲು. ತಾಯಿಯ ರೂಪದಲ್ಲಿರೋ ರಾಕ್ಷಸಿ ಕಾರುಣ್ಯ. ಮಳೆಯನ್ನು ನೋಡಿದ ವೈಭವ್ ಸ್ವಲ್ಪ ಕೋಪ ಮಾಡಿಕೊಂಡ. ಆದರೂ ಕೂಡ ಕೋಪ ಜಾಸ್ತಿ ಬರಲಿಲ್ಲ. ಅದನ್ನು ನೋಡಿದ ಸನ್ನಿಧಿ, ಸರ್ ಏನಾಯಿತು ಅಂತ ಪ್ರಶ್ನಾರ್ಥಕವಾಗಿ ವೈಭವ್ ಕಡೆ ನೋಡಿದ್ಲು. ಇವತ್ತು ಒಂದು ಮೀಟಿಂಗ್ ಇತ್ತು, ಬಟ್ ಲಾಸ್ಟ್ ಮೂಮೆಂಟಲ್ಲಿ ಮೀಟಿಂಗ್ ಕ್ಯಾನ್ಸಲ್ ಆಗಿದೆ. ಮೀಟಿಂಗ್ ಹೋಗೋಕ್ಕೂ ಮುಂಚೆನೇ ನಿಮ್ಮನ್ನು ನೋಡಿ ಮಾತಾಡಿಸಿ ನಂತರ ಮೀಟಿಂಗ್ ಅಟೆಂಡ್ ಮಾಡಿ ಮನೆಗೆ ಹೋಗೋದು ಲೇಟ್ ಆಗತ್ತೆ, ಸೊ ಅದೇ ರೂಮಲ್ಲಿ ಉಳ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೆ ಅಂತ ಹೇಳ್ದ ವೈಭವ್. ಸನ್ನಿಧಿಗೆ ಈಗ ಅರ್ಥ ಆಗಿತ್ತು ವೈಭವ್ಗೆ ಈಗ ಉಳ್ಕೊಳ್ಳೋಕೆ ರೂಮ್ ಇಲ್ಲ ಮತ್ತು ಮನೆಗೆ ಹೋಗೋ ಪರಿಸ್ಥಿತಿಲಿ ಅವರು ಇಲ್ಲ ಅಂತ. ಸರ್ ಅಂತ ವೈಭವ್ ಮುಖ ನೋಡಿದ್ಲು ಸನ್ನಿಧಿ. ಹೇಳಿ ಸನ್ನಿಧಿ, ಕೇಳ್ದ ವೈಭವ್. ಸರ್, ನಿಮಗೇನು ಅಭ್ಯಂತರ ಇಲ್ಲ ಅಂದರೆ ಇದೇ ರೂಮಲ್ಲಿ ಸ್ಟೇ ಆಗ್ಬೋದಲ್ವಾ ಅಂತ ಕೇಳಿದ್ಲು. ಹಾಗೆ ಮಾತು ಮುಂದುವರಿಸ್ತಾ, ನನಗೆ ಪ್ರಾಬ್ಲಮ್ ಇದ್ದಾಗ ಏನು ಎತ್ತ ಅಂತ ಮರು ವಿಚಾರಣೆ ಕೂಡ ಮಾಡದೆ ನಿಮ್ಮ ಕ್ಯಾಬಿನ್ನಲ್ಲಿ ಇದ್ದ ರೂಮ್ನಲ್ಲಿ ಉಳ್ಕೊಳ್ಳೋಕ್ಕೆ ನನಗೆ ಪರ್ಮಿಷನ್ ಕೊಟ್ಟಿದ್ರಿ. ಇವಾಗ ಆ ಸಹಾಯಕ್ಕೆ ಮರು ಸಹಾಯ ಮಾಡೋ ಅವಕಾಶ ನನಗೆ ಸಿಕ್ಕಿದೆ, ನಾನು ಹೇಗೆ ಬಿಡೋಕ್ಕಾಗತ್ತೆ ಅಂತ ಸ್ಮೈಲ್ ಮಾಡ್ತಾ ಅಂದ್ಲು ಸನ್ನಿಧಿ. ವೈಭವ್ ಸನ್ನಿಧಿ ಮಾತಾಡ್ತಾ ಇದ್ದ ಪುಟ್ಟ ತುಟಿಗಳನ್ನೇ ನೋಡ್ತಾ ಇದ್ದ. ಸರ್ ಅಂತ ಸನ್ನಿಧಿ ವೈಭವ್ ಮುಖದ ಮುಂದೆ ಕೈ ವೇವ್ ಮಾಡಿದ್ಲು. ವಾಸ್ತವಕ್ಕೆ ಬಂದ ವೈಭವ್ ಹಾಂ ಅಂತಂದ. ನಾನು ಹೇಳಿದ್ದು ಓಕೆನಾ ಸರ್ ಅಂತ ಕೇಳಿದ ಹುಡುಗಿಗೆ ಗೊತ್ತಿಲ್ಲ ನಮ್ಮ ಹೀರೋ ಸನ್ನಿಧಿ ಮಾತನ್ನು ಗಮನಿಸಲೇ ಇಲ್ಲ ಅಂತ. ಏನು ಮಾತಾಡಬೇಕು ಅಂತ ಗೊತ್ತಾಗದ ವೈಭವ್ ಏನು ಅಂತ ಮತ್ತೆ ಕೇಳಿದ್ರೆ ನನ್ನ ಶೇಪ್ ಔಟ್ ಆಗತ್ತೆ ಅಂತ ಅಂದ್ಕೊಂಡು ಆದರೂ ಅಂತ ರಾಗದಲ್ಲಿ ಹೇಳ್ದ. ಅದಕ್ಕೆ ಸನ್ನಿಧಿ, ಮನಸ್ಸಲ್ಲಿ ಒಳ್ಳೆ ಭಾವನೆ ಇದ್ದರೆ ಅಷ್ಟೇ ಸಾಕು ಸರ್.
You are a gentleman, ನನಗೆ ನಿಮ್ಮ ಮೇಲೆ ನಂಬಿಕೆ ಇದೆ ಸರ್ ಅಂತ ಅಂದ್ಲು. ವೈಭವ್ ಸುಮ್ಮನೆ ನಿಂತಿದ್ದ. ಸನ್ನಿಧಿ ಬೆಡ್ನ ಒಂದು ಸೈಡಲ್ಲಿ ಮಲಗಿದ್ಲು. ವೈಭವ್ಗೆ ನೀವು ಈ ಕಡೆ ಮಲಗಿ ಅಂತ ಅಂದು ವೈಭವ್ಗೆ ಬೆನ್ ಮಾಡಿ ಮಲಗಿದ್ಲು ಸನ್ನಿಧಿ. ಈಗ ವೈಭವ್ಗೆ ಸನ್ನಿಧಿ ಆಗಲೇ ಏನು ಮಾತಾಡಿದ್ದು ಅಂತ ಅರ್ಥ ಆಗಿ, ಇವಳೇನಾ ಮಾತಾಡಿದ್ದು ಈ ಥರ ಅಂತ ಅಂದ್ಕೊಂಡ. ಸೂಟ್ ಹಾಕಿದ್ದೋನು ತನ್ನ ಕೋಟ್ ರಿಮೂವ್ ಮಾಡಿ, ಬ್ಲೇಸರ್ ರಿಮೂವ್ ಮಾಡಿ, ಶರ್ಟ್ನ ಎರಡು ಗುಂಡಿ ರಿಮೂವ್ ಮಾಡಿ ಬೆಡ್ನ ಒಂದು ತುದಿಯಲ್ಲಿ ಮಲಗ್ದ. ವೈಭವ್ ಮತ್ತು ಸನ್ನಿಧಿ ಇಬ್ಬರ ಮಧ್ಯೆ ಎರಡು ಪಿಲ್ಲೋ ಇತ್ತು. ಸನ್ನಿಧಿ ಮಿಂಚುನ ತುಂಬ ಮಿಸ್ ಮಾಡ್ಕೋತಾ ಇದ್ಲು. ಮಿಂಚು ಬಗ್ಗೆ ಯೋಚನೆ ಮಾಡ್ತಾ ಇದ್ದ ಸನ್ನಿಧಿಯ ಕಣ್ಣೀರು ದಿಂಬನ್ನ ಒದ್ದೆ ಮಾಡಿತ್ತು. ಪಾಪದ ಮಿಂಚು ಅತ್ತು ಅತ್ತು ಸುಸ್ತಾಗಿ ಹಾಗೆ ಮಲಗಿದ್ಲು. ಆ ಮುದ್ದು ಕಂದಮ್ಮನ ಮುಖದಲ್ಲಿ ಕಣ್ಣೀರಿನ ಗುರುತು ಮುಖದಲ್ಲಿ ಎದ್ದು ಕಾಣ್ತಾ ಇತ್ತು. ಅಮ್ಮ ಮಗಳು ಇಲ್ಲದೆ ಹೋದರೂ ತಾಯಿ ವಾತ್ಸಲ್ಯ ಅನ್ನೋದು ಸನ್ನಿಧಿಲಿ ಇತ್ತು. ಹಾಗೆ ಮಿಂಚಿನಲ್ಲಿ ಅಮ್ಮ ಅನ್ನೋ ಮಮಕಾರ ಸನ್ನಿಧಿ ಮೇಲೆ ಮಾತ್ರ ಇತ್ತು. ಮಿಂಚುಗೆ ಕಟ್ಟಿರೋ ಕಟ್ಟನ್ನು ಬಿಚ್ಚಿದ್ರೆ ಎಲ್ಲಿ ಮತ್ತೆ ಸನ್ನಿಧಿ ಹತ್ರ ಓಡ್ ಹೋಗ್ತಾಳೋ ಅಂತ ಮಿಂಚು ಕಾಲಿಗೆ ಬಟ್ಟೆ ಕಟ್ಟಿ ಆ ಬಟ್ಟೆನ ಮಂಚದ ಕಾಲಿಗೆ ಕಟ್ಟಿದ್ಲು ಕ್ರಿಮಿನಲ್ ಕಾರುಣ್ಯ. ಮಿಂಚುಗೆ ಕಾಲು ತುಂಬ ನೋವಾಗ್ತಾ ಇತ್ತು. ಆದರೂ ಅದನ್ನು ತಡ್ಕೊಂಡು ಹಾಗೆ ಬಿಕ್ಕುತ್ತಾ ಮಲಗಿದ್ಲು. ಮಾರನೇ ದಿನ ಬೆಳಗ್ಗೆ ಒಂಬತ್ತು ಗಂಟೆ. ಸನ್ನಿಧಿ ಜೋರ್ ನಿದ್ದೆ ಬಂದಿತ್ತು. ವೈಭವ್ ನಿನ್ನೆ ಅಷ್ಟೇ ಸನ್ನಿಧಿ ಹತ್ರ ನೀನು ಇವತ್ತು ಆಫೀಸಿಗೆ ಬರಬೇಡ, ರೆಸ್ಟ್ ಮಾಡು ಅಂತ ಹೇಳಿದ್ದಕ್ಕೆ ಮೊಬೈಲ್ನಲ್ಲಿ ಅಲಾರಾಮ್ ಆಫ್ ಮಾಡಿ ಮೊಬೈಲ್ನ ಸೈಲೆಂಟ್ ಮೋಡಿಗೆ ಹಾಕಿ ಮಲಗಿದ್ಲು. ಸನ್ನಿಧಿಗೆ ಸೂರ್ಯನ ಕಿರಣಗಳು ನಿಧಾನವಾಗಿ ಅವಳ ಮುಖಕ್ಕೆ ಬಂದು ಮುತ್ತಿಕ್ತಾ ಇದ್ವು. ಆ ಬಿಸಿಲು ಚುರುಕಾಗಿತ್ತು. ಸನ್ನಿಧಿಗೆ ಎಚ್ಚರಾಗಿ ಕಣ್ಬಿಟ್ಟು ನೋಡಿದ್ಲು. ಪಕ್ಕದಲ್ಲಿ ವೈಭವ್ ಇರಲಿಲ್ಲ. ಆದರೆ ಬೆಡ್ ಲ್ಯಾಂಪ್ ಹತ್ರ ಸ್ಟಿಕ್ಕಿ ನೋಟ್ ಇತ್ತು. ಆ ಸ್ಟಿಕ್ಕಿ ನೋಟ್ ನೋಡಿದ ಸನ್ನಿಧಿಗೆ ಲಾಸ್ಟ್ ಟೈಮ್ ವೈಭವ್ ಕ್ಯಾಬಿನ್ನಲ್ಲಿ ಬರೆದಿದ್ದ ಸ್ಟಿಕ್ಕಿ ನೋಟ್ ನೆನಪಾಗಿ ಅವಳ ಮುಖದಲ್ಲಿ ಒಂದು ಫ್ರೆಶ್ ಸ್ಮೈಲ್ ಮೂಡ್ತು. ಆ ಸ್ಟಿಕ್ಕಿ ಲೆಟರ್ನಲ್ಲಿ, ಗುಡ್ ಮಾರ್ನಿಂಗ್ ಸನ್ನಿಧಿ, ಇವತ್ತು ಲೀವ್ನಲ್ಲಿ ಇದ್ದೀರಾ, ಸೊ ಯಾವ ಟೆನ್ಷನ್ ಇಲ್ಲದೆ ಖುಷಿಯಾಗಿ ಈ ದಿನಾನ ಎಂಜಾಯ್ ಮಾಡಿ, ನಾಳೆಯಿಂದ ಕೆಲಸಕ್ಕೆ ಬನ್ನಿ, ಟೇಕ್ ಕೇರ್ ಅಂತ ಅದರಲ್ಲಿ ಬರೆದಿತ್ತು. ಸನ್ನಿಧಿಗೆ ಆ ಸ್ಟಿಕ್ಕಿ ನೋಟ್ ನೋಡಿ ಏನೋ ಒಂಥರ ಸಮಾಧಾನ ಆಯಿತು. ಯಾರೋ ನನ್ನೋರು ಅಂತ ಇದ್ದಾರೆ ಅನ್ನೋ ಫೀಲಿಂಗ್ ಬಂತು. ನಿಧಾನವಾಗಿ ಎದ್ದು ಕಿಟಕಿ ಹತ್ರ ಬಂದು ಕರ್ಟನ್ ಸರಿಸಿದ್ಲು. ಬಿಸಿಲು ಬಂದು ಅವಳ ಮುಖಕ್ಕೆ ಬಡೀತು. ಅದನ್ನು ಅವಾಯ್ಡ್ ಮಾಡೋ ಥರ ಮುಖಕ್ಕೆ ಬಂದ ಬಿಸಿಲನ್ನು ಕೈಯಿಂದ ಅಡ್ಡ ಹಿಡಿದ್ಲು. ಸ್ವಲ್ಪ ಸುಧಾರಿಸ್ಕೊಂಡು ಆಚೆ ನೋಡ್ತಾ ನಿಂತಿದ್ಲು. ಹೀಗೆ ಸುಮಾರು ಹದಿನೈದು ನಿಮಿಷದ ಹೊರಗೆ ನೋಡ್ತಾ ನಿಂತಿದ್ಲು. ನಂತರ ಫ್ರೆಶ್ ಅಪ್ ಆಗಿ ತಿಂಡಿ ಮಾಡೋಣ ಅಂತ ರಿಸೆಪ್ಷನಿಸ್ಟ್ಗೆ ಕಾಲ್ ಮಾಡಿ ತಿಂಡಿ ಆರ್ಡರ್ ಮಾಡಿದ್ಲು.
ಬೆಳಗ್ಗೆ ಪದ್ಮನಾಭ್ ತಮ್ಮ ಮನೆಯಲ್ಲೇ ಇದ್ರು. ತನ್ನ ಮೊಮ್ಮಗಳು ಮಿಂಚು ತನ್ನ ಮನೆಯಲ್ಲಿ ಇದ್ದಾಳೆ ಅನ್ನೋ ಒಂದು ಸಣ್ಣ ಸುಳಿವು ಕೂಡ ಪದ್ಮನಾಭ್ಗೆ ಇರಲಿಲ್ಲ. ಕಾರುಣ್ಯ ಯಾವಾಗಿನ ಥರ ಬೆಳಗ್ಗೆ ಎದ್ದು ಮನೆಯಲ್ಲಿ ಯಾವುದೋ ಕೆಲಸ ಮಾಡ್ತಾ ಇದ್ಲು. ಪದ್ಮನಾಭ್ ಮನೆ ಒಳಗಡೆ ಬಂದು ಯಾರು ಏನು ಮಾಡ್ತಾ ಇದ್ದಾರೆ ಅಂತ ನೋಡ್ತಾ ಬಂದರು. ಕೊನೆಗೆ ಕಾರುಣ್ಯ ರೂಮ್ ಹತ್ರ ಬಂದು ನೋಡಿ ದಂಗಾಗಿ ನಿಂತರು. ಮಿಂಚುನ ಮಂಚದ ಕಾಲಿಗೆ ಕಟ್ಟಾಕಿರೋದನ್ನು ನೋಡಿ ಪದ್ಮನಾಭ್ ಅವರ ಕಣ್ಣಲ್ಲಿ ನೀರು ಬಂತು. ಜೊತೆಗೆ ಕೋಪ ಉಮ್ಮಳಿಸಿ ಬಂದಿತ್ತು ಕಾರುಣ್ಯಾಳ ಮೇಲೆ. ಆ ಮಗುನ ಮಂಚಕ್ಕೆ ಕಟ್ಟಿದ ಬಟ್ಟೆಯಿಂದ ಮಿಂಚುವನ್ನ ಬಿಡಿಸಿದ್ರು. ಮಿಂಚು ಮೈ ಕೆಂಡದ ಹಾಗೆ ಸುಡ್ತಾ ಇತ್ತು. ಅಯ್ಯೋ ದೇವ್ರೆ ಅಂತ ಅಂದ್ಕೊಂಡ ಪದ್ಮನಾಭ್ಗೆ ಕಾರುಣ್ಯಾಳ ಮೇಲೆ ಮತ್ತಷ್ಟು ಕೋಪ ಉಕ್ಕಿ ಬಂತು. ಕಾರುಣ್ಯ, ಕಾರುಣ್ಯ ಅಂತ ಜೋರಾಗಿ ಕೂಗುತ್ತಾ ಬಂದರು ಪದ್ಮನಾಭ್. ಕಾರುಣ್ಯ ವಾಯ್ಸ್ ಎಲ್ಲಿ ಬರ್ತಿದೆ ಅಂತ ಹುಡುಕ್ತಾ ಅವಳ ರೂಮ್ ಹತ್ರ ಬಂದ್ಲು. ಅಲ್ಲಿ ಕಾರುಣ್ಯಾಳ ಅಪ್ಪ ಪದ್ಮನಾಭ್ನ ನೋಡಿ ಏನು ಮಾತಾಡಬೇಕು ಅಂತ ಗೊತ್ತಾಗದೆ ಉಗುಳನ್ನು ನುಂಗ್ತಾ ಅಪ್ಪ ಅಂತ ಅಂದ್ಲು. ಪದ್ಮನಾಭ್ ಜೋರಾಗಿ ಕೈ ಎತ್ತಿ ಕಾರುಣ್ಯ ಕಪಾಳಕ್ಕೆ ಬೀಸಿ ಹೊಡೆದ್ರು. ಕಾರುಣ್ಯ ನೆಲದ ಮೇಲೆ ಬಿದ್ಲು. ನೀನು ಒಬ್ಳು ಅಮ್ಮನ, ಥೂ ನಿನ್ ಜನ್ಮಕ್ಕಿಷ್ಟು ಅಂತ ಬೈದ್ರು. ಅದೇ ತಕ್ಷಣ ಕಾರುಣ್ಯ ಕೂಡ, ಅಪ್ಪ ಸಾಕು ಮಾಡಿ ನಿಮ್ಮ ಕೋಪನ, ಕಷ್ಟನೋ ಸುಖನೋ ನನ್ನ ಮಗಳು ನನ್ನ ಹತ್ರ ಇರಲಿ ಅಂತಂದ್ಲು. ಅದಕ್ಕೆ ಪದ್ಮನಾಭ್, ಓಹೋ, ಇಷ್ಟು ದಿನ ನಿನ್ನ ಮಗಳು ದರಿದ್ರ ಅನಿಷ್ಟ ಅಂತ ಹೇಳ್ತಾ ಇದ್ದೆ, ಬರೀ ಮೂರು ದಿನ ಆ ಮಗು ನಿನ್ನ ಬಿಟ್ಟು ಸನ್ನಿಧಿ ಜೊತೆ ಇದ್ದಿದ್ದಕ್ಕೆ ಮಿಂಚು ಬೇಕು ಅಂತ ಅನ್ನಿಸ್ತಾ? ಆ ಮಗು ನಿನ್ನ ಜೊತೆ ಇರೋದಕ್ಕಿಂತ ಸನ್ನಿಧಿ ಜೊತೆ ಇದ್ರೇನೆ ಖುಷಿಯಾಗಿರ್ತಾಳೆ ಅಂತಂದರು. ಅಲ್ಲಿಗೆ ಮಾಲಿನಿ ಬಂದು, ಏನ್ರಿ ಆ ಬೇವರ್ಸಿ ಪರ ವಕಾಲತ್ ವಹಿಸ್ಕೊಂಡು ಮಾತಾಡ್ತಾ ಇದ್ದೀರಾ, ಮಗಳು ಯಾವತ್ತಿದ್ರೂ ಅಮ್ಮನ ಹತ್ರನೇ ಇರಬೇಕು ಅಂತಂದ್ಲು. ಅಮ್ಮ ಅನ್ನಿಸ್ಕೊಂಡೋಳು ಮಗು ಬೇಕು ಬೇಡಗಳನ್ನು ತಿಳ್ಕೋಬೇಕು, ಪ್ರೀತಿಯಿಂದ ನಡ್ಕೋಬೇಕು, ಈ ಥರ ಹಿಂಸೆ ಮಾಡೋದಲ್ಲ ಅಂತಂದರು. ಆದರೂ ಮಾಲಿನಿ ಕೇಳಬೇಕಾ? ನೀವು ಏನು ಹೇಳಿದ್ರು ಅಷ್ಟೇ, ಮಿಂಚು ಇದೇ ಮನೇಲಿ ಇರಬೇಕು ಅಂದರೆ ಇರಬೇಕು ಅಷ್ಟೇ ಅಂತ ಅಂದ್ಲು. ಪದ್ಮನಾಭ್ಗೆ ಕೋಪ ಉಕ್ಕಿ ಬಂದು ಕಣ್ ಕೆಂಪಾಗಿತ್ತು. ಸರಿ ಹಾಗಾದರೆ ಇನ್ಮೇಲೆ ಆ ಮಗು ಇಲ್ಲೇ ಇರಲಿ, ಈಗ ಆ ಮಗು ಮೈ ಕೆಂಡದ ಹಾಗೆ ಸುಡ್ತಾ ಇದೆ, ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗಿ ಅಂತಂದರು. ಆ ಮಾತನ್ನು ಕೇಳಿ ಕಾರುಣ್ಯ ಮತ್ತು ಮಾಲಿನಿ ಇಬ್ಬರು ಮುಖ ಮುಖ ನೋಡಿಕೊಂಡ್ರು. ಯಾಕಂದರೆ ಪದ್ಮನಾಭ್ ಅವರು ಸದ್ಯಕ್ಕೆ ಮನೆ ಖರ್ಚಿಗೆ ಅಂತ ದುಡ್ಡು ಕೊಡ್ತಾ ಇರಲಿಲ್ಲ, ಹಾಗಾಗಿ ಇಬ್ಬರ ಹತ್ರನೂ ದುಡ್ಡಿರಲಿಲ್ಲ. ಎಲ್ಲ ಆ ಸನ್ನಿಧಿಯಿಂದಾನೇ ಆಗಿರೋದು. ಅದೇನು ಮಾಟ ಮಂತ್ರ ಮಾಡಿದಾಳು, ಅವಳೇ ಕರ್ಕೊಂಡು ಹೋಗಲಿ, ಮಿಂಚುಗೆ ಜ್ವರ ಬಂದಿರೋದು ಆ ದರಿದ್ರ ಹೆಣ್ಣಿಂದಾನೇ ತಾನೇ ಅಂತ ಕೊಂಕು ನುಡಿದ್ಲು ಮಾಲಿನಿ. ಪದ್ಮನಾಭ್ ಮಾಲಿನಿ ಕೆನ್ನೆಗೂ ಜೋರಾಗಿ ಬೀಸ್ ಹೊಡೆದ್ರು. ಆ ಮಗು ಸನ್ನಿಧಿ ಜೊತೆ ಹೇಗೋ ಖುಷಿಯಾಗಿತ್ತು, ಆದರೆ ಈ ಮನೆ ಹಾಳಿ ಇಲ್ಲಿ ಕರ್ಕೊಂಡು ಬಂದು ಆ ಮಗುಗೆ ಹಿಂಸೆ ಮಾಡಿ ಈಗ ಸನ್ನಿಧಿ ಮೇಲೆ ಆಪಾದನೆ ಹಾಕ್ತೀರಾ ಅಂತ ಜೋರಾಗಿ ಕೂಗಾಡ್ತಾ ಇದ್ರು.
ಇನ್ನೊಂದು ದಿನ ಮಿಂಚುನ ಈ ಮನೆಯಲ್ಲಿ ನಾನು ನೋಡಿದ್ರೆ ಅಮ್ಮ ಮಗಳು ಇಬ್ಬರು ಸೇರಿ ಮಗುಗೆ ಹಿಂಸೆ ಮಾಡ್ತಾ ಇದ್ದೀರಾ ಅಂತ ಇಬ್ಬರ ಮೇಲೆ ನಾನು ಪೊಲೀಸ್ಗೆ ಕಂಪ್ಲೇಂಟ್ ಕೊಡ್ತೀನಿ ಅಂತಂದರು ಪದ್ಮನಾಭ್. ಲಾಸ್ಟ್ ಟೈಮ್ ಮನೆಗೆ ಪೊಲೀಸ್ ಬಂದಿದ್ದನ್ನು ನೆನಪು ಮಾಡಿಕೊಂಡ್ರು ಮಾಲಿನಿ. ತಕ್ಷಣವೇ ಸೈಲೆಂಟ್ ಆದ್ಲು, ಮತ್ತೇನು ಮಾತಾಡೋದಕ್ಕೆ ಹೋಗಲೇ ಇಲ್ಲ. ಸನ್ನಿಧಿ ತನ್ನ ರೂಮಲ್ಲಿ ತುಂಬಾ ಬೇಜಾರಾಗಿ ಕೂತಿದ್ಲು. ತಿಂಡಿ ತರಿಸಿದ್ರು ಕೂಡ ತಿನ್ನೋ ಮನಸ್ಸಿಲ್ಲದೆ ಸುಮ್ಮನೆ ಕೂತಿರೋವಾಗ ಮಾವಾಗೆ ಕಾಲ್ ಮಾಡಿ ಮಿಂಚು ಬಗ್ಗೆ ವಿಚಾರಿಸೋಣ ಅಂತ ಅಂದ್ಕೊಂಡ್ಲು. ಆದರೆ ಪದ್ಮನಾಭ್ ಕೆಲಸ ಮುಗಿಸಿ ಮಲಗಿರ್ತಾರೆ, ಡಿಸ್ಟರ್ಬ್ ಮಾಡೋದು ಬೇಡ ಅಂತ ಬೇರೆ ಯಾವುದಾದ್ರೂ ದಾರಿ ಕಾಣಿಸೋ ಥರ ಮಾಡು ಭಗವಂತ ಅಂತ ಬೇಡ್ಕೋತಾ ಇದ್ಲು ಸನ್ನಿಧಿ. ವೈಭವ್ ಕ್ಯಾಬಿನ್. ವೈಭವ್ಗೆ ಸನ್ನಿಧಿ ಇವತ್ತು ಆಫೀಸ್ಗೆ ಬಂದಿಲ್ಲ ಅನ್ನೋ ವಿಷಯಕ್ಕೆ ಏನೋ ಒಂಥರ ಅಸಮಾಧಾನ ಆಗ್ತಾಯಿತ್ತು. ಅವಳು ಅವನ ಸುತ್ತಮುತ್ತ ಬಂದಿಲ್ಲ ಅಂದರೂ ಪರವಾಗಿಲ್ಲ, ಅವನ ಜೊತೆ ಜಾಸ್ತಿ ಮಾತಾಡಲಿಲ್ಲ ಅಂದರೂ ಪರವಾಗಿಲ್ಲ, ಆದರೆ ಅವಳ ಪ್ರೆಸೆನ್ಸ್ ಮಾತ್ರ ಬೇಕಾಗಿತ್ತು ನಮ್ಮ ಹುಡುಗಂಗೆ. ಈ ಮನಸ್ಸಿನ ತುಮುಲಗಳನ್ನು ತೋರಿಸ್ಕೊಳ್ದೆ ಅವನ ಅಸಿಸ್ಟೆಂಟ್ ಕಮಲ್ನನ್ನು ತನ್ನ ಕ್ಯಾಬಿನ್ಗೆ ಕರೆದ. ಕಮಲ್ ವೈಭವ್ ಕ್ಯಾಬಿನ್ಗೆ ಬಂದು ವೈಭವ್ ಮುಂದೆ ನಿಂತವನಿಗೆ ಒಂದು ಫ್ಲ್ಯಾಟ್ ಅರೇಂಜ್ ಮಾಡಿ ಸನ್ನಿಧಿ ನೇಮ್ನಲ್ಲಿ ಅಗ್ರಿಮೆಂಟ್ ಮಾಡು ಅಂತ ಆರ್ಡರ್ ಮಾಡ್ದ. ಕಮಲ್ ಓಕೆ ಸರ್ ಅಂತ ಅಂದು ಕ್ಯಾಬಿನ್ನಿಂದ ಹೊರಗಡೆ ಬಂದ. ಸನ್ನಿಧಿ ಮಾತು ದೇವ್ರಿಗೆ ಕೇಳಿಸ್ತಾ? ಕಾರುಣ್ಯ ಅವಳ ಮಗಳು ಮಿಂಚುನ ಸನ್ನಿಧಿಗೆ ಬಿಟ್ಕೊಡ್ತಾಳ? ಸನ್ನಿಧಿ ವೈಭವ್ ಕೊಡೋ ಫ್ಲ್ಯಾಟ್ನ ಸ್ವೀಕಾರ ಮಾಡ್ತಾಳ? ಮಿಂಚು ಮತ್ತು ಸನ್ನಿಧಿ ಮತ್ತೆ ಒಂದಾಗ್ತಾರ? ಸನ್ನಿಧಿಗೆ ಮದುವೆ ಆಗಿದೆ ಅನ್ನೋ ವಿಷಯ ಗೊತ್ತಾದರೆ ವೈಭವ್ ರಿಯಾಕ್ಷನ್ ಹೇಗಿರತ್ತೆ?